Renukaswamy ಕೊಲೆ ಪ್ರಕರಣ, ಸ್ಟೋನಿ ಬ್ರೂಕ್ಸ್ ಪಬ್ನಲ್ಲಿ ಸ್ಥಳ ಮಹಜರು ಮುಕ್ತಾಯ. ದರ್ಶನ್ ಸೇರಿ ಮೂವರ ಸ್ಥಳ ಮಹಜರು. ಚಿಕ್ಕಣ್ಣನನ್ನ ವಿಟ್ನೆಸ್ ಸ್ಟೇಟ್ ಮಾಡಿಕೊಂಡಿರುವ ಪೊಲೀಸರು. ಶನಿವಾರ ಸ್ಟೋನಿ ಬ್ರೂಕ್ನಲ್ಲಿ ಪಾರ್ಟಿ ಮಾಡಿದ್ದ ಗ್ಯಾಂಗ್. ಊಟ ಮಾಡು ಬಾ ಅಂತ ಚಿಕ್ಕಣ್ಣನನ್ನ ಕರೆಸಿದ್ದ ದರ್ಶನ್. ಸಂಜೆ 4:30ರವರೆಗೆ ಕೆಫೆಯಲ್ಲಿ ಇದ್ದಂತಹ ದರ್ಶನ್ ಟೀಮ್ ನಂತರ ಕೆಫೆಯಿಂದ ತನ್ನ ಮನೆಗೆ ತೆರಳಿದ್ದ ದರ್ಶನ್. ಹೀಗಾಗಿ ಚಿಕ್ಕಣ್ಣನನ್ನ ಸಾಕ್ಷಿ ಮಾಡಿರೋ ಪೊಲೀಸರು ಸದ್ಯ ಸ್ಥಳ ಮಹಜರು ಮುಗಿಸಿ ಹೊರಟಿದ್ದಾರೆ.
ಅಲ್ಲೇ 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 ಬ್ಲೂ. ಅಲ್ಲೇ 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 ಬ್ಲೂ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.